ಉಪನಿರ್ದೇಶಕರ ಸಮ್ಮುಖದಲ್ಲಿ ನನಗೆ ಈತ ಗುರುಸ್ವಾಮಿನ ಆಗ್ನಿದ್ದು ಕಿರುಕುಳ ಕೊಡ್ತಾನೆ, ಧಮಕಿ ಹಾಕ್ತಾನೆ ಅಂತ ಹೇಳಿದ್ದಾರೆ. ಆದರೂ ಸಹ ಕಮಿಷನರ್ ಆಫೀಸ್ ಆದೇಶಗಳನ್ನ ವೈಲೇಟ್ ಮಾಡಿ ಆತನ ಹತ್ರ ಅಪಾಲಜಿ ಬರೆಸ್ಕೊಂಡು ಮತ್ತೆ ಮರು ಅವನಿಗೆ ಹುದ್ದೆ ನೀಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಒಬ್ಬ ಆಯುಕ್ತರು ಒಂದು ಮತ್ತು ಏಜೆನ್ಸಿ ಮೇಲೆ ಸಜೆಸ್ಟ್ ಮಾಡಿದ್ಮೇಲೆ ಅದು ಅಂತಿಮ. ಆತ ಪ್ರಾಮಾಣಿಕವಾಗಿ ನಡ್ಕತ್ತಿದ್ರೆ ಮಾತ್ರ ಅವನು ಕಚೇರಿ ಉಳ್ಕೋಬೇಕು. ಇಲ್ಲದೇ ಇಲಾಖೆಯ ಎಲ್ಲ ಆಡಳಿತಾತ್ಮಕ ವ್ಯವಹಾರಗಳು ಸಾರ್ವಜನಿಕವಾಗಿ ಸೋರ ಅಂತ ಈಗ ಆಲ್ರೆಡಿ ಆಗಿದೆ. ಈಗ ಇನ್ನೂ ಮುಂದೆ ಆಗುತ್ತಾ ಆತನಿಂದ ಇಲಾಖೆಗೆ ಇನ್ನೂ ಅಪಾರವಾದ ನಷ್ಟ ಆಗೋ ಸಂಭವನೀಯತೆ ಇದೆ. ಆದ್ದರಿಂದ ಈ ಕೂಡಲೇ ಆತನ್ನ ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಆ ಇಲಾಖೆ ಒಳಗೆ ಯಾರು ಹೊರಗುತ್ತಿಗೆ ನೌಕರರಾಗಿ ಅಧಿಕಾರಿಗಳಿಗೆ ಕಿರುಕುಳ ಕೊಡ್ತಾವ್ರೆ, ಒಬ್ಬ ಮಹಿಳೆ ಸೇರಿದಾಗ ಅವ್ರುಗಳನ್ನೂ ಸುಧಾ ಸೇವೆಯಿಂದ ವಜಾಗೊಳಿಸಬೇಕು. ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ವ್ಯಕ್ತಿಗಳನ್ನ ತಕ್ಕಂದು ಕೆಲಸ ಮಾಡಿಸಿ ಇಲಾಖೆಗೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಈ ಪತ್ರಿಕಾ ಮಾಧ್ಯಮಗಳ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾರು ಆತನ್ನ ಮತ್ತೆ ಮರು ನೇಮಕಾತಿ ಮಾಡ್ಕೊಂಡಿದ್ದಿ ಆದರೆ ನಾವು ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟವನ್ನು ಮಾಡಿ ನಾವು ನ್ಯಾಯನ ಮತ್ತೆ ಅವ್ರನ್ನ ತೆಗೆಸೋಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ಜಾತಿ ಮತ ಇದಿಲ್ಲ. ಆತ ಯಾರೇ ನಮ್ಮವನಾದರೂ ಸುಧಾ ಇಲಾಖೆಗೆ ನಿಯತ್ತಾಗಿ ದುಡಿಬೇಕು. ಆತ ಆ ರೀತಿ ಕಾಣ್ತಾ ಇಲ್ಲ. ಸುಮಾರು ಜನ ವಾರ್ಡನ್ಗಳನ್ನ ಆತನ ಕಿರುಕುಳದಿಂದ ಯಳಂದೂರು ಬಿಟ್ಟು ಹೋಗಿದ್ದಾರೆ. ಈ ಕೂಡಲೇ ಅವನ್ನ ರದ್ದುಗೊಳಿಸಬೇಕು ಅಂತ ಉಪನಿರ್ದೇಶಕರಲ್ಲಿ ವಿನಂತಿ ಮಾಡ್ತೀನಿ. ಉಪನಿರ್ದೇಶಕರು ಚಾಮರಾಜನಗರ ಅವ್ರನ್ನ ಒತ್ತಾಯಿಸ್ತೀನಿ. ಜೈ ಭೀಮ್. ಜೈ ಭೀಮ್. ಯಳಂದೂರು ತಾಲೂಕು ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಗುರುಸ್ವಾಮಿ ಎಂಬುವರು ಕಳೆದ ಬೆಂಗಳೂರು ಆಯುಕ್ತರಿಂದ ಅವ್ರ ಮೇಲೆ ದೂರು ಹೋಗಿ, ಬೆಂಗಳೂರು ಆಯುಕ್ತರಿಂದ 15/2/24ರಲ್ಲಿ ಬೆಂಗಳೂರು ಕಮಿಷನರು ಇವ್ರಿಗೆ ಈತನ ಮೇಲೆ ಕ್ರಮವಹಿಸಿ ಅಂದ್ಬಿಟ್ಟು ಉಪನಿರ್ದೇಶಕರಿಗೆ ಕಾಗದ ಬರೆದಿರ್ತಾರೆ. ಉಪನಿರ್ದೇಶಕರು ಆ ನಿರ್ದೇಶನದಂತೆ ಇವ್ರನ್ನ ರದ್ದುಗೊಳಿಸಿ ಸಹಾಯಕ ಉಪನಿರ್ದೇಶಕರು ಯಳಂದೂರು ಅವ್ರಿಗೆ ಆದೇಶವನ್ನು ನೀಡಿರ್ತಾರೆ. ಸಹಾಯಕ ಉಪನಿರ್ದೇಶಕರು ಅವರ ಆದೇಶವನ್ನು ಪರಿಪಾಲನೆ ಮಾಡಿ ಆತನಿಗೆ ಏಜೆನ್ಸಿಗೆ ಬರೆದಿರ್ತಾರೆ. ಏಜೆನ್ಸಿಯವರು ಸುಧಾ ಅವ್ರನ್ನ ರದ್ದುಗೊಳಿಸಿ ಅವನ ಕೆಲಸದಿಂದ ವಿಮುಕ್ತಗೊಳಿಸಿರ್ತಾರೆ. ಆದರೂ ಆತ ಒಂದು ತಿಂಗಳುಗಳ ಕಾಲ ಕೆಲವು ಸಂಘಟನೆಗಳ ಮುಖಂಡರನ್ನ ಕಟ್ಟಿಕೊಂಡು ಮತ್ತು ಅಧಿಕಾರಿನ ಧಮಕಿ ಹಾಕೋದು, ಮತ್ತು ಅಲ್ಲಿ ನಡೀತಕ್ಕಂಥ ಇಲಾಖೆಯ ವ್ಯವಹಾರಗಳನ್ನ ಹೊರಗಡೆ ಹೇಳಿ ಗಾಳಿಗೆ ತೂರಿ ಇಲಾಖೆಯ ಅಧಿಕಾರಿಗಳನ್ನ ಮುಜುಗರಕ್ಕೆ ಸಿಕ್ಕಿಸಿ ಅಲ್ಲಿ ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇರ್ತಾನೆ ದಿನನಿತ್ಯ. ಈ ವಿಚಾರವಾಗಿ ನಮ್ಮ ಗಮನಕ್ಕೆ ಬಂದು ನಾನು ಸುಧಾ ಕಚೇರಿಯಲ್ಲಿ ವಿಚಾರಣೆ ಮಾಡಿದಾಗ ಅವರು ಅವ್ರಿಗೆ ಸಹಾಯಕ ನಿರ್ದೇಶಕರಿಗೆ, ನೀನೊಬ್ಬ ಹ್ಯಾಂಡಿಕ್ಯಾಪ್ಟು, ನೀನು ಅದು ಹೆಂಗೆ ಕೆಲಸ ಮಾಡ್ತೀಯ ಮಾಡ್ತಿದ್ದೆ, ನಾನಾದರೂ ಜಮೀನದ, ನಾನು ಉಳಕ್ಕೆ ಹೋಯ್ತೀನಿ.